ಬರ್ದಿನ ತಮ್ಮ, ಇಪ್ಪತ್ತು ಸಾವಿರಕ್ಕ ಎಪ್ಪತ್ತು ಸಾವಿರ ಆಯ್ ಕುಂತೈತಿ ತಮ್ಮ, ಬೇಕಾದ್ರೆ ನೋಡ.
ಬೆಂಕಿ ಹಚ್ಚು ನಿನ್ನ ಬುಕ್ಕಿಗೆ. ಇಲ್ಲ ಸಲ್ಲದ ಅಪವಾದ ನಮ್ಮ ತಲೆ ಮೇಲೆ ಹೊರಿಸಿದರೆ ನಿಮ್ಮ ಪರಿಣಾಮ ಕೆಟ್ಟು ಹೋಗಬೇಕಾಗುತ್ತದೆ. ಎಚ್ಚರ!
ಏ ಸಾಗರ, ಪರಿಣಾಮ ಕೆಟ್ಟು ಹೋಗುತ್ತದೆ ಎಂದು ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಮಾತನಾಡಬೇಡಲೇ. ಸುಮ್ಮನೆ ನಮ್ಮ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಿನ್ನ ಪ್ರಾಣ ಹಾರಿಹೋಗುತ್ತದೆ ನನ್ನ ಕೈಯಲ್ಲಿ. ಎಚ್ಚರದಿಂದ ಮಾತನಾಡು.
ಪರಿಣಾಮ ಏ ಯಾರಿಗೆ ಪರಿಣಾಮ? ಪರಿಣಾಮ ಕೆಟ್ಟು ಹೋಗಲು ನಿಮ್ಮಂತ ಕೆಟ್ಟ ಕುನ್ನಿಗಳು ನಾವಲ್ಲ. ಒಂದಕ್ಕೆ ಎರಡು, ಎರಡಕ್ಕೆ ನಾಲ್ಕು, ಇದರಂತೆ ಮೋಸದಿಂದ ಇಪ್ಪತ್ತಕ್ಕೆ ಎಪ್ಪತ್ತು ಸಾವಿರ ಸಾಲ ಹೊರಿಸಿ ಈ ಕೆಟ್ಟ ನನ್ನ ಮಗ ಮಲ್ಲೇಶಿ ಕಡೆಯಿಂದ ಬರೆಸಿ ಸಾಲ ಕೇಳಲು ಬಂದಿರುವರೇನು ಬಂಡ ಬಡ್ಡಿಯ ಮಕ್ಕಳ?
ಏ ಸಾಗರ, ಬಾಯಿ ಬಿಗಿ ಹಿಡಿದು ಮಾತನಾಡಲೇ. ನಿನ್ನಂತ ಸಾಗರ ಹೆಸರಿನ ಮಹಾಸಾಗರವನ್ನೇ ಈಜಿ ಬಂದಿರುವ ಈ ಶ್ರೀಮಂತನಿಗೆ ನಿನ್ನಂತ ಬಡಪಾಯಿಗಳು ಯಾವ ಲೆಕ್ಕ? <laughs> ಎಪ್ಪತ್ತಕ್ಕೆ ಇನ್ನೊಂದು ಸೊನ್ನೆ ಇಟ್ಟರೆ ನಿನ್ನ ಕೆನ್ನೆ ಕೆಂಪಾದಿತು. ಎಚ್ಚರ!
ಶ್ರೀಮಂತರೇ, ನಾವು ನಿಮ್ಮ ಹತ್ತಿರ ಯಾವ ಸಾಲವನ್ನು ಮಾಡಿಲ್ಲ. ನಮ್ಮ ಮೇಲೆ ಸುಳ್ಳು ಅಪವಾದ ಹೊರಿಸಬೇಡಿ. ನಿಮಗೆ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಹಣ ಮುಟ್ಟದಿರುವ ಸೊಕ್ಕಿನ ಶ್ರೀಮಂತರ ಪಾದಗಳನ್ನು, ಏ ಜಯರಾಜ, ನಾನೇ ಶ್ರೀಮಂತನೆಂದು ಸೊಕ್ಕಿನಿಂದ ಮಾತನಾಡಿದರೆ ಕುಕ್ಕಿ ತಿನ್ನಬೇಕಾಗುತ್ತದೆ ರಣ ಹತ್ತಿನಂತೆ ನಿನ್ನ ಶರೀರವನ್ನು.
ಏ ಸಾಗರ, ನಿನ್ನಂತ ಹಾರಾಡುವ ಹದ್ದಿನ ರೆಕ್ಕೆಯನ್ನು ಕಿತ್ತಿ ಮುದ್ದೆ ಮಾಡಿ ತಿನ್ನಬಲ್ಲ ಈ ಜಯರಾಜ.
ಒಳ್ಳೆಯ ಮಾತಿನಿಂದ ಹೇಳ್ತೀನಿ ಜಯರಾಜ್, ಸುಮ್ಮನೆ ಹೊರಟೋಗು.
ಹೊರಟು ಹೋಗಲು ಬಂದಿಲ್ಲಲೇ ಶಿವ. ಸುಮ್ಮನೆ ನಮ್ಮ ಹಣ ಕೊಟ್ಟರೆ ಸರಿ, ಇರದಿದ್ದರೆ
ಏನು ಮಾಡುವ ಸೊಕ್ಕಿನ ಕುನ್ನಿ?
<laughs> ಏನು ಮಾಡುವೆಯೋ? <laughs> ನಿಮ್ಮ ಕೈ ಕಾಲುಗಳನ್ನು ಕಟ್ಟಿ ಒತ್ತು ಉಸಲಿ ಮಾಡಬೇಕಾಗುತ್ತದೆ. ಎಚ್ಚರ!
ಕಟ್ಟಿ ಹಾಕುವುದಕ್ಕಿಂತ ಮುಟ್ಟಿ ನೋಡಲೇ ಕಂತ್ರಿ ನಾಯಿ. ಇದೇ ಕೋಟ್ಲಿಯಿಂದ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ಮೂಟೆ ಕಟ್ಟಿ ತುಂಗಭದ್ರ ನದಿಯಲ್ಲಿ ಬಿಸಾಕಿ ಬರಬೇಕಾಗುತ್ತದೆ. ಎಚ್ಚರ!
ಯಪ್ಪ ಸಾವ್ಕಾರ, ಇವ ನೋಡಾಕ ಗೊಂಜಾಳದೊಂಟಿ ನಂಗೆ ಕಾಣ್ತಾನ. ಅಂಜಿಕೆ ಭಾಳ ತೋರ್ಸ್ತಾನ್ರಿ ಈ ಉಳ್ಳಾಗಡ್ಡಿ ಬಾ ಚಂತವ. ಇವ ಮಾತಾಡೋ ಕಡ್ತಕ್ಕ ನಾನು ಜೋತ್ರದ ಕಚ್ಚಿನ ಸಟ್ಲಾಗ ಹೋಗಿತ್ರಿ ಅಪ್ಪರ. ಬ್ಯಾಡ್ ಸುಮ್ಮನೆ ನಡ್ರಿ ಅಪ್ಪರ, ಹೋಗೋಣ.
ಲೇ ಸಾಗರ, ಈ ವಿಷ ಸರ್ಪವನ್ನು ಕೆಣಕಿದರೆ <laughs> ಸುಮ್ಮನೆ ಬಿಡ್ತೇನೆ ಎಂದು ತಿಳಿದಿರುವೆ ಆ ಮಗನೇ. ಒಂದಿಲ್ಲ ಒಂದು ದಿನ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಈ ವಿಷ ಸರ್ಪ. ಮಲೇಶಿ,
ಸರ
ನಡಿ, ಇನ್ನು ಹೋಗೋಣ.
ಆಯ್ತು ನಡ್ರಿ ಹೋಗೋಣ.
ಮುಂದೆ ಇದೆ ಇವರಿಗೆ ಮಾರಿ ಹಬ್ಬ.
ಮಾರಿ ಹಬ್ಬ
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಮುಂದೈತಿ ನಿಮ್ಮ ಮಾರಿ ಹಬ್ಬ.
ಏ ಹೋಗಲೇ ಹೋಗ. ಅಣ್ಣ, ಕೇಳಿದೆ ಏನಣ್ಣ ಇಂಥ ಸೊಕ್ಕಿನ ಶ್ರೀಮಂತರ ನುಡಿಗಳನ್ನು?
ತಮ್ಮ ಸಮಾಧಾನದಿಂದ ಸಾಗಿದರೆ ಈ ಬಡವನ ಬಾಳು ಮುಂದಾಗುವುದಪ್ಪ, ಮುಂದಾಗುವುದು. ತಮ್ಮ ಹೊಲದಲ್ಲಿ ಕಸ ಮುಳ್ಳುಗಳು ತುಂಬ ಬಿದ್ದಿದ್ದಾವೆ, ಅವುಗಳನ್ನು ಹಾರಿಸಿ ಸುಟ್ಟು ಬರುತ್ತೇನೆ.
ಅಣ್ಣ, ಊಟವನ್ನು ಅರ್ಧದಲ್ಲೇ ಬಿಟ್ಟು ಬಂದಿದ್ದೇವೆ. ಮೊದಲು ಊಟ ಮಾಡೋಣ ನಡೆ, ನಂತರ ಹೊಲಕ್ಕೆ ಹೋದರಾಯಿತು.